ನಾನೀಗ ಬಂದಿರೋದು ಯಾದಗಿರಿ ಜಿಲ್ಲೆಯಲ್ಲಿ ಬರುವಂತಹ ಸುರಪುರ ಅಥವಾ ಇವತ್ತು ಶೋರಾಪುರ ಅಂತ ಕೂಡ ಕರೀತಾರೆ. ಅಂಥ ಸುರಪುರ ಅಂದರೆ ಸಾವಿರದ ಎಂಟುನೂರ ಐವತ್ತೇಳರ ಒಂದು ದಂಗೆಯ ವೇಳೆಗೆ ಹೋರಾಟದ ಮಹಾನಾಯಕ ಎಂದು ವರ್ಣಿಸಲ್ಪಟ್ಟಂತಹ ಸುರಪುರದ ವೆಂಕಟಪ್ಪ ನಾಯಕನವರು ಇದ್ದಿದ್ದಂತಹ ಒಂದು ಅರಮನೆ, ಆ ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿ ಇವತ್ತು ವೆಂಕಟಪ್ಪ ನಾಯಕನವರ ಮನೆತನದವರು ವಾಸವಾಗಿದ್ದಾರೆ, ರಾಜರ ವಂಶದವರು ವಾಸವಾಗಿದ್ದಾರೆ. ಇದು ವೀರ ಸುರಪುರ ಸಂಸ್ಥಾನದ ಅರಮನೆಯ ಹೊರಗಿನ ಕೋಟೆಯ ಭಾಗ. ರಾಜ ಗಡ್ಡಿಪಿಡ್ಡ ನಾಯಕರು ಕ್ರಿಸ್ತಶಕ ಹದಿನಾರನೆಯ ಶತಮಾನದಲ್ಲಿ ವಾಗಿಣಗೇರಿಗೆ ಬಂದು ಅಲ್ಲಿ ಕೋಟೆಯನ್ನು ಕಟ್ಟಿಸಿ ಸುರಪುರ ಸಂಸ್ಥಾನದ ಬುನಾದಿಯನ್ನು ಹಾಕಿದರು. ಅಲ್ಲಿಂದ ಅಂದರೆ ಸಾವಿರದ ಆರುನೂರ ಮೂವತ್ತಾರರಿಂದ ಇಲ್ಲಿಯವರೆಗೆ ಹದಿನೇಳು ಅರಸರುಗಳು ಸುರಪುರ ಸಂಸ್ಥಾನದ ಆಳ್ವಿಕೆಯನ್ನು ನಡೆಸಿದ್ದಾರೆ. ನಾವೀಗ ಸುರಪುರದ ಅರಮನೆಯ ಒಳಭಾಗದಲ್ಲಿನ ಶಸ್ತ್ರಾಗಾರದ ದೃಶ್ಯವನ್ನು ನೋಡುತ್ತಿದ್ದೇವೆ. ಕೆಲವೊಂದು ಶಸ್ತ್ರಗಳನ್ನು ಇಂದಿಗೂ ಕೂಡ ಇಲ್ಲಿಟ್ಟು ಆಯುಧ ಪೂಜೆ ಎಂದು ಪೂಜಿಸಲಾಗುತ್ತದೆ. ಸುರಪುರದ ಹನ್ನೊಂದನೆಯ ಅರಸರಾದ ರಾಜ ಕೃಷ್ಣಪ್ಪ ನಾಯಕನವರು ಬ್ರಿಟಿಷರ ವಿರುದ್ಧ ಕಿತ್ತೂರನ್ನು ರಕ್ಷಿಸುವುದರ ಸಲುವಾಗಿ ಸಂಗೊಳ್ಳಿ ರಾಯಣ್ಣನಿಗೆ ಮುನ್ನೂರು ಸೈನಿಕರ ಸೈನ್ಯದ ತುಕಡಿಯನ್ನು ನೀಡಿ ಸಹಾಯವನ್ನು ಕೂಡ ಮಾಡಿದ್ದರು. ಇವರು ಪ್ರಸ್ತುತ ರಾಜ ಕೃಷ್ಣಪ್ಪ ನಾಯಕರು ಮತ್ತು ಅವರ ತಮ್ಮ ಲಕ್ಷ್ಮೀನಾರಾಯಣರು. ಅರಮನೆಯ ಫೋಟೋ ಗ್ಯಾಲರಿಯ ಮೂಲಕ ಸುರಪುರ ಸಂಸ್ಥಾನದ ಸಾಕಷ್ಟು ಇತಿಹಾಸವನ್ನು ನಾವು ಅರಿಯಬಹುದು. ಇದು ಸುರಪುರ ಸಂಸ್ಥಾನದ ಹನುಮಧ್ವಜವಾಗಿದ್ದು ಕೃಷ್ಣಾರ್ಜುನರ ರಥದ ಮೇಲೆ ಕೂಡ ಇದನ್ನು ನೋಡಬಹುದು. ಬಹಳ ವಿಶಿಷ್ಟವಾದ ಈ ಹನುಮಧ್ವಜವನ್ನು ಪ್ರತಿ ವರ್ಷ ಗೋಕುಲಾಷ್ಟಮಿಯ ದಿನದಂದು ರಾಜಗುರುಗಳ ಹಾಗೂ ವೈದಿಕ ಸಂಪ್ರದಾಯದ ಪ್ರಕಾರ ಪೂಜೆಗೈಯಲಾಗುತ್ತದೆ. ಇದು ಸುರಪುರದ ರಾಜರ ರಾಜಮುಕುಟ ಸಿರಪೇಚು. ಇದನ್ನು ಮುತ್ತು, ರತ್ನ, ವಜ್ರ, ವೈಡೂರ್ಯ ಪಚ್ಚೆಗಳಿಂದ ತಯಾರಿಸಲಾಗಿದ್ದು ಅಲಂಕಾರಿಕವಾಗಿದೆ. ಇವರೇ ಬ್ರಿಟಿಷರ ವಿರುದ್ಧ ತಮ್ಮ ಮೃಗರಾಜವೆಂಬ ಕುದುರೆಯನ್ನೇರಿ ಹೋರಾಡಿದ ಕೆಚ್ಚೆದೆಯ ವೀರ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕನವರು. ಹದಿನೆಂಟುನೂರ ಐವತ್ತೆಂಟರ ಫೆಬ್ರವರಿಯಲ್ಲಿ ಬ್ರಿಟಿಷರು ತಮ್ಮ ಕುಟಿಲ ನೀತಿಯಿಂದ ಸುರಪುರವನ್ನು ವಶಪಡಿಸಿಕೊಳ್ಳಲು ನೋಡಿದಾಗ ಬ್ರಿಟಿಷರನ್ನು ಕ್ಯಾಪ್ಟನ್ ನ್ಯೂಬೇರಿ ಮತ್ತು ಮೇಜರ್ ಹ್ಯಾಂಗ್ಸನ್ ಇವರನ್ನು ಸುರಪುರದ ಸಂಸ್ಥಾನದಿಂದ ಸೋಲಿಸಿ ಓಡಿಸಿದ ವೀರರಿವರು. ಯುದ್ಧದಲ್ಲಿ ಹೀನಾಯವಾಗಿ ಸೋತ ಬ್ರಿಟಿಷರು ವೆಂಕಟಪ್ಪ ನಾಯಕನನ್ನು ಯುದ್ಧ ಮಾರ್ಗದಿಂದ ಸೋಲಿಸುವುದು ಅಸಾಧ್ಯವೆಂದು ತಿಳಿದು ಕುತಂತ್ರ ಬುದ್ಧಿಯಿಂದ ದೇಶದ್ರೋಹಿಗಳೊಂದಿಗೆ ಸೇರಿ ಹೈದರಾಬಾದಿನ ಭಾಗದಲ್ಲಿ ಅವರನ್ನು ಸೆರೆ ಹಿಡಿದು ಕುತಂತ್ರದಿಂದಲೇ ಹಿಂದಿನಿಂದ ಪಿಸ್ತೂಲಿನಿಂದ ಗುಂಡು ಹಾರಿಸಿ ಕೊಂದಿರುವುದು ಕ್ರೌರ್ಯವಲ್ಲದೆ ಇನ್ನೇನು? ಇವೆಲ್ಲ ಸುರಪುರದ ಅರಮನೆಯ ಸಭಾಂಗಣದ ದೃಶ್ಯಗಳು. ಅರಮನೆಯ ಸಭಾಂಗಣ ಸೊಗಸಾದಂತಹ ಕಟ್ಟಿಗೆಯಿಂದ ನಿರ್ಮಾಣವಾಗಿದ್ದು ಅತ್ಯಂತ ಉತ್ತಮವಾದಂತಹ ಕೆತ್ತನೆಯಿಂದ ಕೂಡಿದ್ದು ನಾಲ್ಕು ನೂರು ವರ್ಷಗಳಿಂದಲೂ ಹಾಳಾಗದೆಯೇ ತುಂಬ ಸುಂದರವಾಗಿ ಉಳಿದಿರುವುದನ್ನು ನೋಡಿದಾಗ ಅಂದಿನ ನಿರ್ಮಾಣದ ಕೌಶಲ್ಯವನ್ನು ಇದು ಸೂಚಿಸುತ್ತದೆ. ಸುರಪುರದ ಅರಮನೆಯು ಭವ್ಯವಾದ ಮೂರು ಅಂತಸ್ತಿನ ಸುಂದರ ಅರಮನೆ. ನೆಲ ಅಂತಸ್ತಿನಲ್ಲಿ ಹನ್ನೊಂದು ಕೋಣೆಗಳಿದ್ದರೆ ನಾವು ನೋಡುತ್ತಿರುವ ಮೊದಲ ಅಂತಸ್ತಿನಲ್ಲಿ ಕೂಡ ನಾವು ಹಲವಾರು ಕೋಣೆಗಳು ಹಾಗೂ ವಿಶಾಲವಾದಂತಹ ಸಭಾಭವನಗಳನ್ನು ಮತ್ತು ರಾಜರು ಇಲ್ಲಿ ಸಭೆಯನ್ನು ಸೇರುತ್ತಿರುವ ಸಭಾಂಗಣಗಳನ್ನು ಕೂಡ ಕಾಣಬಹುದಾಗಿದೆ. ಇಲ್ಲಿರುವ ಮೂರನೇ ಮಹಡಿಯನ್ನು ಕನ್ನಡಿ ಮಹಲ್ ಎಂದು ಕರೆಯಲಾಗುತ್ತಿದ್ದು, ಇಲ್ಲಿ ರಾಜ ಮತ್ತು ಯುವರಾಜರಿಗೆ ಸೇರಿರುವಂತಹ ವಿಶ್ರಾಂತಿ ಕೋಣೆಗಳನ್ನು ನಾವು ನೋಡಲು ಸಾಧ್ಯವಿದೆ. ಜೊತೆಯಲ್ಲಿ ಸುರಂಗ ಮಾರ್ಗಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಇದು ಸುರಪುರದ ಅರಮನೆಯ ಮೊದಲನೇ ಮಹಡಿಯಿಂದ ಕಾಣುವಂತಹ ದೃಶ್ಯ. ಎದುರಿಗೆ ನಾವು ನೋಡುತ್ತಿರುವುದು ಶ್ರೀ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ. ವೇಣುಗೋಪಾಲ ಸ್ವಾಮಿಯನ್ನ ಸುರಪುರದ ಸಂಸ್ಥಾನದ ಅರಸರು ಬಹಳ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಈ ದೇವಸ್ಥಾನವನ್ನು ರಾಜ ಪೀತಾಂಬರ ಬಹರಿ ಪಿಡ್ಡನಾಯಕರು ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರ ಹತ್ತರ ಅವಧಿಯಲ್ಲಿ ಕಟ್ಟಿಸಿದ್ದಾರೆ. ಅರಮನೆಯ ಎರಡು ಮಹಡಿಗಳ ಭಾಗದಲ್ಲಿರುವಂತಹ ಕಿಟಕಿಗಳ ಮೂಲಕ ನೋಡಿದರೆ ನಾವು ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನವನ್ನು ಪೂರ್ತಿಯಾಗಿ ನೋಡಲು ಸಾಧ್ಯವಿದೆ. ಇವೆಲ್ಲ ಕೂಡ ಅರಮನೆಯ ಭಾಗಗಳನ್ನು ನಾವು ನೋಡುತ್ತಿದ್ದೇವೆ. ದಕ್ಷಿಣ ಭಾರತದ ಬಲಿಷ್ಠ ಸುರಪುರವನ್ನು ಗೆಲ್ಲಬೇಕೆಂದು ಔರಂಗಜೇಬನು ತನ್ನ ಸೇನಾಧಿಪತಿಯಾದ ದಿಲೇರ್ ಖಾನ್ನನ್ನು ಕಳಿಸ್ತಾನೆ. ದಿಲೇರ್ ಖಾನ್ ಸುರಪುರದಿಂದ ಸೋತ ನಂತರ ದಿಲೇರ್ ಖಾನನಿಗೆ ಔರಂಗಜೇಬನು ವಿಷಪ್ರಾಶನ ಮಾಡಿ ಕೊಲ್ಲುತ್ತಿರುವಂತಹ ಚಿತ್ರ ಇದಾಗಿದೆ. ಸುರಪುರದ ರಾಜ ಹಸರಂಗಿ ಪಾಮನಾಯಕರು ಸೇನಾಧಿಪತಿ ದಿಲೇರ್ ಖಾನ್ನನ್ನು ಸೋಲಿಸಿ ಔರಂಗಜೇಬನ ಸೈನ್ಯವನ್ನು ಹಿಮ್ಮೆಟ್ಟಿಸಿದರು. ವಾಗಿಣಗೇರಿಯಲ್ಲಿ ನಡೆದ ಯುದ್ಧದಲ್ಲಿ ಔರಂಗಜೇಬನು ಸುರಪುರದ ಸಂಸ್ಥಾನವನ್ನು ಸೋಲಿಸಲಾರದೆ ನಂತರ ಔರಂಗಜೇಬನು ಸುರಪುರದ ಸಂಸ್ಥಾನಕ್ಕೆ ನೀಡಿರುವಂತಹ ಫರ್ಮಾನು ಇದಾಗಿದೆ. ಸಾವಿರದ ಆರುನೂರ ಐವತ್ತೇಳರಲ್ಲಿ ಔರಂಗಜೇಬನು ತನ್ನ ರಾಜಮುದ್ರೆ ಹಾಗೂ ತನ್ನ ಹಸ್ತವನ್ನು ಚಂದನದಲ್ಲಿ ಅದ್ದಿ ಮೂಡಿಸಿದ ಗುರುತನ್ನು ಆ ಫರ್ಮಾನಿನಲ್ಲಿ ಹಾಕಿ ತಾನು ಯುದ್ಧದಲ್ಲಿ ಸೋಲೊಪ್ಪಿಕೊಂಡು ಈ ಫರ್ಮಾನು ಪ್ರತಿಯನ್ನು ನೀಡಿ ದೆಹಲಿಗೆ ಹಿಂದಿರುಗುತ್ತಾನೆ. ಈ ಮೂಲಪತ್ರ ಪರ್ಷಿಯನ್ ಭಾಷೆಯಲ್ಲಿದ್ದು ಇಂದಿಗೂ ಈ ಸುರಪುರದ ಅರಮನೆಯಲ್ಲಿ ನಾವು ಅದನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಸುರಪುರದ ಅರಮನೆಯ ಮೂರನೆಯ ಮಹಡಿಯ ಭಾಗ ಕನ್ನಡಿ ಮಹಲ್ ಎಂದು ಕರೆಯುತ್ತಿರುವ ಭಾಗದಲ್ಲಿದ್ದೇವೆ. ಇದರಿಂದ ಮೇಲ್ಭಾಗದ ಮೇಲ್ಛಾವಣಿಯನ್ನು ನಾವು ನೋಡಬಹುದು. ಇಲ್ಲಿ ಹಾರಾಡುತ್ತಿರುವಂಥದ್ದು ಸುರಪುರ ಸಂಸ್ಥಾನದ ಹನುಮಧ್ವಜ ಎಂದಿಗೂ ಹಾರಾಡುತ್ತಾ ತನ್ನ ಹಿರಿಮೆಯನ್ನು ಸಾರುತ್ತಿದೆ. ಜೊತೆಯಲ್ಲಿ ಸುರಪುರ ಸಂಸ್ಥಾನದ ರಾಜ್ಯ ಲಾಂಛನವಾಗಿ ಗಜಗಂಡ ಭೇರುಂಡ ಕೂಡ ಇರುವುದನ್ನು ನಾವು ಈ ಭಾಗದಲ್ಲಿ ಗಮನಿಸಬಹುದು.
ಇದು ಸುರಪುರ ಸಂಸ್ಥಾನದಲ್ಲಿಯೇ ಜನ್ಮ ತಾಳಿರುವಂತಹ ಗರುಡಾದ್ರಿ ಚಿತ್ರಕಲೆಯಾಗಿದೆ. ಸುರಪುರ ಸಂಸ್ಥಾನಕ್ಕೆ ಸಂಬಂಧಿಸಿದ ಎರಡುನೂರಕ್ಕೂ ಹೆಚ್ಚು ಹಳೆಯ ಚಿತ್ರಗಳನ್ನು ನಾವು ಸುರಪುರದ ಈ ಒಂದು ಅರಮನೆಯಲ್ಲಿ ಗಮನಿಸಬಹುದಾಗಿದೆ. ಸುರಪುರದ ರಾಜ ಕೃಷ್ಣಪ್ಪ ನಾಯಕರವರ ತಮ್ಮ ರಾಜ ಲಕ್ಷ್ಮೀನಾರಾಯಣರು ಇಂದು ನಮಗೆ ಸುರಪುರದ ಅರಮನೆಯ ಇತಿಹಾಸವನ್ನು ಸಂಪೂರ್ಣವಾಗಿ ತಿಳಿಸಿ ಎಲ್ಲ ಭಾಗಗಳನ್ನು ನೋಡಲು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವರು ಪ್ರಸ್ತುತ ಸುರಪುರದ ರಾಜ ವೆಂಕಟಪ್ಪ ನಾಯಕನವರು. ಎರಡು ಸಾವಿರದ ಹದಿನಾರನೇ ಇಸ್ವಿಯಿಂದ ಇವರು ಪಟ್ಟಾಭಿಷಿಕ್ತರಾಗಿ ಸುರಪುರ ಸಂಸ್ಥಾನದ ರಾಜರಾಗಿದ್ದಾರೆ. ಇತಿಹಾಸವನ್ನು ಹೊಂದಿರುವಂಥ ಮತ್ತು ಬ್ರಿಟಿಷರೊಂದಿಗೆ ಹೋರಾಟವನ್ನು ಮಾಡಿರುವಂತಹ ವೀರ ಪರಂಪರೆ ಸುರಪುರದ ನಾಯಕರ ವಂಶದ್ದು. ಸುರಪುರದ ಇಂದಿನ ಮಹಾರಾಜರಾದಂತಹ ಶ್ರೀಯುತ ಕೃಷ್ಣಪ್ಪ ನಾಯಕರವರು, ಮಹಾರಾಜ ಕೃಷ್ಣಪ್ಪ ನಾಯಕರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಈ ಅರಮನೆಯಲ್ಲಿ ನಮಗೆ ಬಂದು ಭೇಟಿಯನ್ನು ಮಾಡಿ ಅರಮನೆಯನ್ನು ನೋಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದರಿಂದಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ರಾಘವೇಂದ್ರ ಹೆಗಡೆಯವರು ತಮ್ಮ ಕುಟುಂಬ ಸಮೇತವಾಗಿ ನಿನ್ನೆ ದೀಪಾವಳಿ ಹಬ್ಬದ ಒಂದು ಸಂದರ್ಭದಲ್ಲಿ ಸುರಪುರ ಸಂಸ್ಥಾನದ ಅರಮನೆಗೆ ಬಂದು ಸುರಪುರದ ಅರಮನೆಯನ್ನು ಸಂಪೂರ್ಣವಾಗಿ ತಾವೆಲ್ಲ ನೋಡಿದ್ದೀರಿ. ಈ ಅರಮನೆ ಹದಿನಾರು ನೂರ ಹತ್ತರಿಂದ ಈ ಸುರಪುರದ ಒಂದು ಇತಿಹಾಸ ಪ್ರಾರಂಭವಾಗುತ್ತದೆ. ಇಲ್ಲಿ ಔರಂಗಜೇಬನನ್ನು ಹಿಮ್ಮೆಟ್ಟಿಸಿದ ಒಂದು ಸಂಸ್ಥಾನ ಇದು. ಅದಾದ ನಂತರ ಬ್ರಿಟಿಷರನ್ನು ಕೂಡ ಹಿಮ್ಮೆಟ್ಟಿಸಿ ಒಂದು ಐತಿಹಾಸಿಕವಾಗಿ ಒಂದು ಸುರಪುರ ಸಂಸ್ಥಾನ ಒಂದು ದೊಡ್ಡ ಸಂಸ್ಥಾನವಾಗಿದೆ. ತಾವು ಆ ಕರಾವಳಿ ಕಡೆಯಿಂದ ಇಲ್ಲಿವರೆಗೂ ಬಂದು ಈ ಸುರಪುರ ಸಂಸ್ಥಾನದ ಒಂದು ನೋಡಿ ತಾವೆಲ್ಲ ಇದು ಮಾಡಿದ್ದಕ್ಕೆ ತುಂಬ ತಮಗೂ ಕೂಡ ಧನ್ಯವಾದಗಳು.